ಯಲಬುರ್ಗಾ ಪಟ್ಟಣದಲ್ಲಿ ಮೇ ಹತ್ತರಂದು ನಡೆಯಲಿರುವ ಜಾತ್ರೆಯ ನಿಮಿತ್ತ ಆಡಳಿತ ಮಂಡಳಿ ಅಧ್ಯಕ್ಷರಾದ ಅಮರಪ್ಪ ಕಲಬುರ್ಗಿ ನೇತೃತ್ವದಲ್ಲಿ ಶ್ರೀ ಮೊಗ್ಗಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಪ್ರಯುಕ್ತ ಪೂರ್ವ ನಿಯೋಜಿತ ಸಿದ್ಧತೆ ಕುರಿತು ಸಾರ್ವಜನಿಕರ ಸಭೆ ನಡೆಸಲಾಯಿತು. ಕೋಶಾಧ್ಯಕ್ಷರಾದ ಸುರೇಶಗೌಡ ಶಿವನಗೌಡ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆಯ ಸಿದ್ಧತೆ ಪ್ರಯುಕ್ತ ಈ ಸಭೆ ಕರೆಯಲಾಗಿದೆ. ಜಾತ್ರೆಯಲ್ಲಿ ನಡೆಯಬೇಕಾದ ಕಾರ್ಯಕ್ರಮಗಳ ವಿವರಣೆ, ಇಪ್ಪತ್ತೈದು ಜೋಡಿ ಸಾಮೂಹಿಕ ವಿವಾಹ ಮಾಡೋದಾಗಿ ಮತ್ತು ಅನೇಕ ನೌಕರರಲ್ಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿದ ನೌಕರರಿಗೆ ಸನ್ಮಾನ, ನೂರ ಒಂದು ಜೋಡಿ ಎತ್ತಿನ ಮೆರವಣಿಗೆ ಹಾಗೂ ಸಂಗೀತ ಕಲಾವಿದರಿಗೆ ಮನೋರಂಜನಾ ಹಾಡುಗಳು, ರಸಮಂಜರಿ, ಜಾನಪದ ಹಾಡುಗಳು ಹೀಗೆ ಅನೇಕ ಕಾರ್ಯಕ್ರಮ ಮಾಡಲು ನಿರ್ಧರಿಸಲಾಗಿದೆ ಅಂತ ಹೇಳಿದರು. ನಂತರ ಉಪಾಧ್ಯಕ್ಷರಾದ ದಾನನಗೌಡ ತೊಂಡಿಹಾಳ ಹೋದ ವರ್ಷದ ದೇಣಿಗೆಯಿಂದ ಬಂದ ಹಣ ಸಂಗ್ರಹ ವಿವರ ಮತ್ತು ಖರ್ಚು ವಿವರದ ಬಗ್ಗೆ ಸಾರ್ವಜನಿಕರ ಮುಂದೆ ಸಂಪೂರ್ಣ ಲೆಕ್ಕದ ಮಾಹಿತಿಯನ್ನು ಓದಿ ಹೇಳಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಆಡಳಿತ ಮಂಡಳಿಯ ಸದಸ್ಯರು, ಕಾರ್ಯದರ್ಶಿಗಳು ಬಸವರಾಜ ಅಧಿಕಾರಿ, ಬಸಲಿಂಗಪ್ಪ ಕೊತ್ತಲ, ಉಪಾಧ್ಯಕ್ಷರುಗಳಾದ ಷಣ್ಮುಖಪ್ಪ ರಾಂಪುರ, ಮಲ್ಲೇಶಗೌಡ ಮಾಲಿಪಾಟೀಲ ಮತ್ತು ಮುಖಂಡರಾದ ವೀರನಗೌಡ ಬರಮಗೌಡ, ನಾಗನಗೌಡ ಓಜನಹಳ್ಳಿ, ಅಮರೇಶ ಹುಬ್ಬಳ್ಳಿ, ಸಿದ್ದರಾಮೇಶ ಬೇಲೇರಿ, ಬಸವಂತಪ್ಪ ಹಳ್ಳಿ, ಉಮೇಶಪ್ಪ ಖಾನಾವಳಿ ಹಾಗೂ ಯುವ ಮುಖಂಡರಾದ ಕಳಕೇಶ ಅರಕೇರಿ, ಅಂದಪ್ಪ ನರೇಗಲ, ಮೈಲಾರಪ್ಪ ಅರಿಕೇರಿ, ಊರಿನ ಅನೇಕ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿ ಆದಿ ಜೊತೆ Mallikarjun Hadapada, N K S T V four, Yelburga.
ಈ ವರ್ಷ ಹತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಸವ ಜಯಂತಿಯಂದು ರಥೋತ್ಸವ ಅದ್ದೂರಿಯಾಗಿ ನಡೀತಿದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತವೃಂದವು ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಭಕ್ತಾದಿಗಳು ಬಂದು ಆ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡ್ತಾರೆ. ಹಾಗೆಯೇ ಒಂದು ಇಪ್ಪತ್ತೈದು ಸಾಮೂಹಿಕ ಮದುವೆ ಕೂಡ ಜರುಗುತ್ತೆ. ತಾವೆಲ್ಲರೂ ಅದರಲ್ಲಿ ಕೈಗೂಡಿಸಿರಿ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ವಂದಿಸಿ ಐದು ದಿವಸ ಕಾರ್ಯಕ್ರಮ ಯಶಸ್ವಿ ಮಾಡ್ತೀರಿ ಅಂತ ಹೇಳಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ.
ಮಾನವ ದಂಡ ಕೊಟ್ಟಷ್ಟು ದಾನ ಕೊಡಲಿಲ್ಲ ಮಾನವ, ಉಂಡು ತಿಂದಷ್ಟು ದುಡಿದು ತಿನ್ನಲಿಲ್ಲ ಮಾನವ. ಅದು ದಾನ ಕೊಡೋದು ಕಲೀರಿ, ಆಮೇಲೆ ದಂಡ ಕೊಡ್ಲಾರದ ಇದು ಮಾಡಿರಿ. ಹಾಲು ಚಲೋತ್ನಾಗ ಕುಡೀರಿ, ನೂರು ವರ್ಷ ಬಾಳ್ತೀರಿ. ಈಗಿನ ಹಾಲು ಕುಡಿದ್ರೆ ಐವತ್ತು ವರ್ಷ ಬಾಳ್ತೀರಿ. ಅದಕ್ಕೆ ಚಲೋತ್ನಾಗ ದುಡ್ಕಂತ ಎಲ್ಲ ದೇವ್ರ ಸೇವೆ ಮಾಡ್ಕೊಂತ ನೀವು ಇದ್ರಂದ್ರೆ ನಿಮ್ಗೆ ಒಳ್ಳೆಯ ದೇವರು ಆರೋಗ್ಯ ಭಾಗ್ಯ ಕೊಡ್ತಾನೆ ಅಂತ ಹೇಳ್ತಾ ನಾನು ಎರಡು ಮಾತು.